ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಸೋರೆಕಾಯಿದು ಮಜ್ಜಿಗೆ ಪಳದ್ಯ ಮಾಡ್ತಿದ್ದೀನಿ. ಇದು ದಿಢೀರ್ ಮಜ್ಜಿಗೆ ಪಳದ್ಯ. ಅಂದರೆ ನಿಮಗೆ ನೆನೆಸಿಡಬೇಕು ಕಡಲೆಬೇಳೆನ ಆ ಥರ ಎಲ್ಲ ಏನಿಲ್ಲ. ನಿಮಗೆ ತರಕಾರಿ ಇತ್ತು, ಈ ಥರ ಸೋರೆಕಾಯಿ, ಬೆಂಡೆಕಾಯಿ, ಈ ಥರ ಯಾ ಮಜ್ಜಿಗೆ ಪಳದ್ಯಕ್ಕೆ ಆಗೋ ಥರ ತರಕಾರಿ ಇತ್ತು ಅಂದರೆ ದಿಢೀರಾಗಿ ಮಾಡ್ಕೋಬಹುದು. ಅದಕ್ಕೇನೇನು ಬೇಕು ಅಂದರೆ, ಇಲ್ಲಿ ಹುರ್ಗಡ್ಲೆ ಒಂದು ಮೂರು ಸ್ಪೂನ್ ತೊಗೊಂಡಿದ್ದೀನಿ ಟೀ ಸ್ಪೂನಲ್ಲಿ, ಹಸಿ ಕೊಬ್ಬರಿ, ಮಜ್ಜಿಗೆ ಅಂದರೆ ಗಟ್ಟಿ ಮಜ್ಜಿಗೆ. ಇಲ್ಲಿ ತರಕಾರಿ ಸೋರೆಕಾಯಿ ತೊಗೊಂಡಿದ್ದೀನಿ, ಅರಿಶಿನ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ. ಇದನ್ನು ಹೆಚ್ಕೋತೀನಿ, ಇವೆಲ್ಲ ರುಬ್ಕೊಳ್ಳೋಕೆ ಹಾಕ್ಕೋತೀನಿ. ಇದು ಹಸಿಮೆಣಸಿನ್ಕಾಯಿ ಒಂಚೂರು ಬಾಡಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಹೆಚ್ಕೊಂಡೆ. ಇದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ನಾನು ಇದನ್ನು ಇದು ಕುಕ್ಕರ್ ಮುಚ್ಚಿಬಿಟ್ಟು ಒಂದು ಮೂರು ಸರ್ತಿ ಕೂಗಿಸ್ಕೊತೀನಿ. ನೋಡಿ ಮಿಕ್ ನೋಡಿ ಮಿಕ್ಸಿಗೆ ಹುರ್ಗಡ್ಲೆ ಹಾಕ್ಕೊಳ್ತೀನಿ. ಒಂದು ಮೂರು ಸ್ಪೂನ್ ತೊಗೊಂಡಿದ್ದೀನಿ ನಾನು. ನೋಡಿ, ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಾಲು ಸ್ಪೂನು ಜೀರಿಗೆ, ಕಾಲು ಸ್ಪೂನ್ ಕೊತ್ತಂಬರಿ ಬೀಜ ಹಾಕ್ತಾಯಿದ್ದೀನಿ. ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಶುಂಠಿ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಮೆಣಸು ನಾ ಮೆಣಸಿನ್ಕಾಯಿ ಒಂದು ನಾಲ್ಕು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ನಿಮಗೆ ಮುಚ್ಚಿ ಒಂದು ಸರ್ತಿ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೋತೀನಿ, ಆಮೇಲೆ ನೀರು ಹಾಕ್ಕೋತೀನಿ. ನೋಡಿ, ಇವಾಗ ಈ ಥರ ಆದಾಗ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿಗೆ ಹಾಕ್ಕೋತೀನಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು ನೈಸಾಗಿ. ಇವಾಗ ಕುಕ್ಕರು ಕೂಗಾದ್ಮೇಲೆ, ತರಕಾರಿ ಬೆಂದಮೇಲೆ ಇದನ್ನು ಹಾಕಿ ಮಜ್ಜಿಗೆ ಪಳದ್ಯ ಮಾಡೋದನ್ನು ತೋರಿಸ್ತೀನಿ. ನೋಡಿ, ಸೋರೆಕಾಯಿನ ಚೆನ್ನಾಗಿ ಬೇಯಿಸ್ಕೊಂಡೆ. ಇವಾಗ ಈ ರುಬ್ಬಿದ್ದೀನಲ್ಲ ಎಲ್ಲ ಹಾಕಿ ಮಿಕ್ಸಿನಲ್ಲಿ ಹುರ್ಗಡ್ಲೆ ಇದು ಎಲ್ಲ ಹಾಕಿ ರುಬ್ಬಿ ಅದನ್ನು ಇವಾಗ ಹಾಕ್ತೀನಿ. ಹಾಕಿಬಿಟ್ಟು ಅದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಹಾಕ್ತೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದು ಚೆನ್ನಾಗಿ ಕುದೀಲಿ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ. ಈ ರುಬ್ಬಿದ್ದೆಲ್ಲ ಹಾಕಿದ್ನಲ್ಲ ಮಜ್ಜಿಗೆ ಪಳದಿಕ್ಕೆ, ಇವಾಗ ಈ ಕಡ್ದಿದ್ದ ಮಜ್ಜಿಗೆ ಹಾಕ್ತಾಯಿದ್ದೀನಿ, ಗಟ್ಟಿ ಮಜ್ಜಿಗೆ.
ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿರುತ್ತೆ. ಇದು ಒಂದು ಸರ್ತಿ ಕುದಿಬೇಕಷ್ಟೆ, ಜಾಸ್ತಿ ಕುದಿಬಾರ್ದು. ನೋಡಿ, ಒಗ್ಗರಣೆಗಿಲ್ಲಿ ತುಪ್ಪ ಹಾಕಿ ಬಾಣಲೆ ಇಟ್ಟಿದ್ದೀನಿ. ಇಲ್ಲಿ ಒಂದು ಕುದಿಯೋಕ್ಕೆ ಶುರುವಾಯಿತು, ಆಫ್ ಮಾಡ್ತೀನಿ. ಇವಾಗ ಇದು ಬಿಸಿ ಆಗಲಿ, ತುಪ್ಪ ಬಿಸಿ. ನೋಡಿ, ಇವಾಗ ತುಪ್ಪ ಬಿಸಿ ಆಯಿತು. ಇಂಗು ಸಾಸಿವೆ ಹಾಕ್ತಾಯಿದ್ದೀನಿ. ಇದು ಇಂಗನ್ನ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಆಗಲಿ. ನೋಡಿ, ಸಾಸಿವೆ ಆಯಿತು. ಇವಾಗ ಕರಿಬೇವು ಹಾಕಿ ಸ್ಟವ್ ಆಫ್ ಮಾಡ್ತೀನಿ. ಇದು ಒಗ್ಗರಣೆ ಹದವಾಗಿರ ಹಾಕಬೇಕು, ಸಾಸಿವೆ ಸೀದ್ಬಿಟ್ರೆ ಚೆನ್ನಾಗಿರಲ್ಲ. ಮಜ್ ಇದು ಒಗ್ಗರಣೆ ಹಾಕ್ತಾಯಿದ್ದೆ. ಈಗ ಮುಚ್ಚಿಟ್ಬಿಡ್ತೀನಿ. ನೋಡಿ, ಈಗ ಮಜ್ಜಿಗೆ ಪಳದ್ಯ ರೆಡಿ ಆಯಿತು. ನಿಮಗೆ ತಕ್ಷಣ ಮಾಡ್ಕೊಳ್ಳೋದಕ್ಕೆ ನೋಡಿ ಹದ ಎಷ್ಟು ಕರೆಕ್ಟಾಗಿದೆ ನಿಮಗೆ. ಹಾಂ, ಚೆನ್ನಾಗಿರುತ್ತೆ. ಇವಾಗ ತಕ್ಷಣ ಒಂದು ತರಕಾರಿ ಇತ್ತು, ನಾನು ಕಡಲೆಬೇಳೆ ನೆನೆ ಹಾಕಿಲ್ಲ, ನಾನು ಮಜ್ಜಿಗೆ ಪಳದ್ಯ ಬೇಕು ಅಂದಾಗ ದಿಢೀರಾಗಿ ಹುರ್ಗಡ್ಲೆ ಉಪಯೋಗಿಸಿ ಈ ಥರ ಮಾಡ್ಕೋಬೋದು. ನೋಡಿ ಮಜ್ಜಿಗೆ ನೋಡಿ ಮಜ್ಜಿಗೆ ಪಳದ್ಯ ರೆಡಿ ಆಯಿತು. ನಿಮ್ಮ ಮನೆಯಲ್ಲೂ ಈ ಥರ ಮಾಡಿಕೊಂಡು ಊಟ ಮಾಡಿ ನನಗೆ ತಿಳಿಸಿ ನಿಮ್ಗೆ ಹೇಗೆ ಬಂತು ಅಂತ ಹೇಳಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.